ಸರ್, ಈಗಾಗಲೇ ನೀವು ಒಂದು ಬಾರಿ ಚುನಾವಣೆಗೆ ಅಂದ್ರೆ ಎಲೆಕ್ಷನ್ ನಿಂತಿದ್ರಿ, ಕಾರ್ಪೊರೇಷನ್ ಎಲೆಕ್ಷನ್ಗೆ. ಏನೋ ಒಂದು ಘಟನೆ ಕಂಡು ಬಂತು, ಅದನ್ನು ನಾನು ಯೋಚನೆ ಮಾಡಿದೆ. ಏನದು, ಅಲ್ಲಿ ಒಂದ್ಸರಿ ನೀವು ಭಾಗವಹಿಸಿದ್ರಿ, ಹೆಂಗೆ ಏನಾಯ್ತು?
ಹ್ಞೂ ಹ್ಞೂ ನಾವು ಚುನಾವಣೆ ನಿಲ್ಬೇಕಂದ್ರೆ ಯಾರಿಗೂ ದ್ವೇಷ ಮಾಡಿ ನಿಲ್ಲಕ್ಕೆ ಹೋಗಲಿಲ್ಲ. ಇಲ್ಲಿ ಜನರ ಸಮಸ್ಯೆಗಳನ್ನು ಆಲಿಸಿ ಕೆಲವೊಂದು ಅಭಿವೃದ್ಧಿಯ ಕೆಲಸ ನಾವು ಮಾಡಿದ್ವಿ. ಮಾಡಿದಾಗ ಇನ್ನೂ ನಾವು ಸ್ವ ಈ ಭಾಗದಲ್ಲಿ ಜನಪ್ರತಿನಿಧಿ ಆದ್ರೆ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಮಾಡ್ಬೇಕು ಮಾಡಬಹುದು ಅಂತೇಳಿ ಉದ್ದೇಶದಿಂದ ಜಗದೀಶ್ ಶೆಟ್ಟರ್ಗೆ ಪ್ರಹ್ಲಾದ್ ಜೋಶಿ ಸಾಹೇಬರು ಅವತ್ತಿನ ಎರಡು ಸಾವಿರ ಇಪ್ಪತ್ತೊಂದರಲ್ಲಿ ಅವರೇ ನಮಗೆ ಈ ಭಾಗಕ್ಕೆ ನೀವೇ ಒಂದ್ಸತಿ ನೀವೇ bjp ಯಿಂದ
ಕ್ಯಾಂಡಿಡೇಟ್ ಆಗ್ರಿ ಅಂತ.
ಮಾಡಬೇಕು. ಹಿಂದೆ ಶಿವಣ್ಣ ಹಳೇಳವರು ಅಂದಿದ್ರು, ಪಾಪ ಅವರು ಪಕ್ಷ ಕಟ್ಟಿದ್ರು, ಆದರೆ ಜನ ಅವ್ರಿಗೆ ಬೆಂಬಲ ಅಂದ್ರೆ ಕಡಿಮೆ ಬೆಂಬಲ.
ಹ್ಮ್
ಅವತ್ತು ನಾಲ್ಕು ಐದು ಸಾವಿರ ನಮ್ಮ ಕಾಂಗ್ರೆಸ್ ಅಪೋಸಿಟ್ ಲೀಡ್ರು ಒಂದು ಐದು ಸಾವಿರ ಹುಬ್ಬಳ್ಳಿ ಧಾರವಾಡದಲ್ಲಿ ಹೆಸರುವಾಸಿ, ಐದು ಸಾವಿರ ಲೀಡ್ ಹಾಕ್ಸ್ಬಿಡ್ತಿದ್ರು.
ಹ್ಮ್ ಹ್ಮ್
ಯಾವಾಗ ಎರಡು ಸಾವಿರ ಇಪ್ಪತ್ತೊಂದರಲ್ಲಿ ನಾವೇನು ಅಭಿವೃದ್ಧಿ ಕೆಲಸ ಮಾಡಿದ ನಂತರ ನಾವು ಒಂದು ಇನ್ನೂ ಹೆಚ್ಚಿನ ಜನಪ್ರತಿನಿಧಿ ಆದ್ರೆ ಒಂದು ಇನ್ನೂ ಈ ಭಾಗದಲ್ಲಿ ಹೆಚ್ಚಿನ ಅಭಿವೃದ್ಧಿ ಮಾಡೋಕೆ ಅನುಕೂಲ ಆಕತಿ ಅನ್ನೋ ಉದ್ದೇಶಕ್ಕೆ ನಾವು ಚುನಾವಣೆ ಪ್ರತಿಸ್ಪ ಮಾಡಿದ್ವಿ. ಭಾರತೀಯ ಜನತಾ ಪಕ್ಷದಿಂದ ಮೊಟ್ಟ ಮೊದಲನೇ ಬಾರಿಗೆ ನಿಂತಾಗ ಜನ ಭಾಳ ನಮಗೆ ಸಂತೋಷದಿಂದ ಭಾಳ ಜನ ಬೆನ್ನು ಹತ್ತು. ಯಾಕಂದ್ರೆ ಹಿಂದೆ ಚುನಾವಣೆ ನಿಂತಾಗ ಐದಾರು ಜನ ಅಷ್ಟೇ ಅಡ್ಡಾಡ್ತಿದ್ರು.
ಹ್ಮ್ ಹ್ಮ್ ಹ್ಮ್
ಪ್ರತಿಸ್ಪರ್ಧಿ ಯಾಕಂದ್ರೆ ಮೂವತ್ತು ವರ್ಷದ ರಾಜಕಾರಣಿ ವಿರುದ್ಧ ನಿಲ್ಬೇಕಂದ್ರೆ ಭಾಳ ಜನ ಬೆಂಬಲವಾಗಿ ನಿಂತು ನಾವು ಕೆಲಸ ಮಾಡಿದ್ರೆ ಓವರ್ ಕಾನ್ಫಿಡೆನ್ಸ್ ಆತ್ ಕಾಣಿಸ್ತತಿ, ಕೆಲಸ ಮಾಡಿದ್ವಿ.
ಹೌದು.
ಆದರೆ ನಾವೆಲ್ಲಿ ಕೆಲಸ ಮಾಡಿದ್ವಿ, ಎಕ್ಸ್ಟೆನ್ಷನ್ ಏರಿಯಾ ನಮ್ಮನ್ನು ಬಿಟ್ಟು ಹೋಗ್ಬಿಟ್ಟಿದ್ದು. ಮೊದಲೇ ಮಿಸ್ಟೇಕ್ ಆಗಿದ್ದೆ ನಮ್ಮದಲ್ಲಿ.
ಹಾಂ ಹಾಂ ಹ್ಮ್
ನಂತರ ಹೊಸ ಎಕ್ಸ್ಟೆನ್ಷನ್ ಈಗಾಗಲೇ ಬೆಳೆದಿದ್ದಾವೆ, ಅಲ್ಲೇ ವೋಟಿಂಗ್ ಮಾಡಿಸ್ತಿದ್ದಿಲ್ಲ ಜನ.
ಸರಿ.
ನಾವು ಭಾಳ ಜನ ಮನೆ ಮನೆಗೆ ಹೋಗಿ ಪ್ರಯತ್ನ, ನಮ್ಮ ಬ್ರದರು ನಾವು ನಮ್ಮ ಕಾರ್ಯಕರ್ತರು ಎಲ್ಲರೂ ಕೂಡಿ ಮನೆ ಮನೆಗೆ ಹೋಗಿ ನೀವು ವೋಟ್ ಮಾಡಿಸ್ರಿ, ಮುಂದೆ ಕೆಲಸ ಮಾಡೋಕೆ ಅನುಕೂಲ ಆಕತ್ತೆ ಅಂತೇಳಿ ಮಾಡಿಸಿದಾಗ ಕೆಲವೊಬ್ಬರು ಮಾಡಿದರು, ಕೆಲವು ಯಾಕೋ ಎಕ್ಸ್ಟೆನ್ಷನ್ ಮಂದಿ ಇಂಟ್ರೆಸ್ಟ್ ತೊಗೊಳ್ಳಿಲ್ಲ.
ಹ್ಮ್ ಹ್ಮ್
ಅದೊಂದು ನಮಗೆ ಮೈನಸ್ ಆಯಿತು. ಮುಂದೆ ಒಂದು ಅಲ್ಪಸಂಖ್ಯಾತರ ವಾರ್ಡು ಹಿಂದೆ ಬೇರೆ ಬೇರೆ ವಾರ್ಡ್ಗಿತ್ತು, ಒಂಬತ್ತು ಬೂತ್ ಇದ್ದದ್ದೇ ಮುಂದೆ ನೆಕ್ಸ್ಟ್ ಒಂದು ಎರಡು ನಾಲ್ಕು ದಿವಸದಲ್ಲಿ ಆ ಬೂತು ನಮಗೆ ಸೇರ್ಪಡೆ ಮಾಡಿದರು.
ಹ್ಮ್ ಹ್ಮ್
ಈ ಕಡೆ ನೋಡಿದಾಗ ಯು ಜಿ ಡಿ ಪ್ರಾಬ್ಲಮ್ ಇತ್ತು. ಆ ಯು ಜಿ ಡಿ ಎಲ್ಲ ನಾವೇ ದೊಡ್ಡ ಪ್ರಮಾಣದಲ್ಲಿ ಮಾಡಿಸಿ ಕೆಲಸ ಮಾಡಿಸಿದ್ವಿ ಅವ್ರಿಗೆ.
ಅದಕ್ಕೆ ಯಾಕೋ ನಮ್ಗೆ ಬೆಂಬಲ ಕೊಡಲಿಲ್ಲ. ಸ್ವಲ್ಪ ಮಟ್ಟದಲ್ಲಿ ನಾವು ಸೋ ಸೋತ್ವಿ. ಆದರೂ ಕೂಡ ಸೋತರು ಜನ ನೀವು ಗೆದ್ದಂಗರಿ, ಯಾಕಂದ್ರೆ ಒಂದು ಬಲಿಷ್ಠವಾದ ಅಭ್ಯರ್ಥಿ ಒಂದು ಮೂವತ್ತು ವರ್ಷ ನಾಲ್ಕೈದು ಸಾವಿರ ಲೀಡ್ ಇದ್ದಾಗ ಇದ್ದಂಥ ವ್ಯಕ್ತಿನ ನೀವು ಸಮೀಪ ಬಂದ ನೀವೇ ಸೋತಿದ್ದೀರಿ, ಮುಂದೆ ನೀವು ಗೆಲುವು ನಿಶ್ಚಿತ, ನೀವು ಕೆಲಸ ಮಾಡ್ಕೊತ ಹೋಗ್ರಿ ಅಂತೇಳಿ ಜನನ ನಮಗೆ ಧೈರ್ಯ ಕೊಟ್ಟರು. ನಾನು ಅವರು ಯಾರಿಗೂ ಯಾವ ಮಾಡಬೇಕು, ಅವ್ರನ್ನ ಸೋಲಿಸಿ ಅವ್ರ ಮನೆ ಕುಣಿಸ್ಬೇಕು ಅನ್ನೋದಿಲ್ಲ, ಏನು ಅಭಿವೃದ್ಧಿ ಕೆಲಸ ಮಾಡುವ ಒಂದು ಉದ್ದೇಶ ಮತ್ತು ನನ್ನ ನಾನೇ ಸ್ವಂತ ದುಡ್ಡು ಮಾಡ್ಬೇಕು ಅನ್ನೋ ಉದ್ದೇಶ ನನಗಿಲ್ಲ, ಈಗೂ ಇಲ್ಲ. ಆ ಉದ್ದೇಶ ಇಲ್ಲಿ ಈ ಆ ಬಾ ನಮ್ಮ ಭಾಗದ ಕೇಂದ್ರ ಸರ್ಕಾರದ್ದು ರಾಜ್ಯ ಸರ್ಕಾರದ ದುಡ್ಡು ನಮ್ಮ ಮನೆ ಪ್ರತಿ ಮನೆ ಮನೆಗೆ ಬರಲಿ, ಮುಟ್ಲಿ, ನಮ್ಮ ವಾರ್ಡ್ ಒಂದು ಅಭಿವೃದ್ಧಿ ಆಗಲಿ ಅಂತೇಳಿ. ಯಾಕಂದರೆ ಎ ಪಿ ಎಮ್ ಸಿ ಅವ್ರನ್ನೂ ನಾವು ಗೆಲ್ಲಿಸಿದ್ವಿ ನಮ್ಮ ಪಕ್ಷದಿಂದ.
ಹ್ಮ್
ಆ ಎ ಪಿ ಎಮ್ ಸಿ ದುಡ್ಡು ತಂದು ರೈತರ ಸಂಪರ್ಕ ಹೊಲ ಹೊಲದ ರಸ್ತೆಗಳನ್ನು ಮಾಡಿದ್ವಿ.
ಹ್ಮ್
ಯಾಕಂದ್ರೆ ಅವತ್ತು ಯಾವಾಗ ಮೂವತ್ತು ನಲ್ವತ್ತು ವರ್ಷ ಯಾರೂ ಮಾಡಿದ್ದಿಲ್ಲ. ಆ ಮೆಂಬರ್ನು ಕರ್ಕೊಂಬಂದು ಆ ದುಡ್ಡು ಹೊಲಗಳ ರಸ್ತೆ ಟ್ರ್ಯಾಕ್ಟರು ಚಕಡಿ ಹೋಗುವಂಥ ಪರಿಸ್ಥಿತಿ ಇದ್ದಿಲ್ಲ.
ಹ್ಮ್
ಆ ಒಂದು ಕಚ್ಚಾ ರಸ್ತೆನೂ ಅವ್ರ ಫಂಡ್ ತೊಗೊಂಡು ಮಾಡಿದ್ವಿ. ಯಾಕಂದ್ರೆ ಒಂದು ಬಿಟ್ಟಿಲ್ಲ.
ಹ್ಮ್ ಹ್ಮ್
ಎಮ್ ಎಲ್ ಸಿದು, ಎ ಪಿ ಎಮ್ ಸಿ ಅವ್ರದ್ದು, ಮತ್ತು ಪ್ರದೀಪ್ ಪ್ರದೀಪ್ ಶೆಟ್ಟರ್ದು, ಸಂಸದರದು, ಶಾಸಕರದು ಎಲ್ಲರದು ತೊಗೊಂಬಂದು ಮಾಡಿದಾಗ ಏನೋ ಗೆಲುವು ನಿಶ್ಚಿತ ಅಂತ ಮಾಡಿದ್ವಿ.
ಸರಿ ಸರಿ ಸರಿ.
ಆದ್ರೆ ಒಂದೇ ಒಂದು ಮೈನಸ್ ನಮ್ಗಂದ್ರೆ ನಾವೇನು ಎಕ್ಸ್ಟೆನ್ಷನ್ ಕೆಲಸ ಮಾಡಿದ್ವಿ, ಅವು ಬೇರೆ ವಾರ್ಡ್ ಹೋಗಿದ್ದಕ್ಕೆ ನಮಗೆ ಸೋಲಾತು ಹೊರತು ಬೇರೆ ಏನಿಲ್ಲ.
ಓಕೆ,
ಜನ ಇವತ್ತಿಗೂ ನಮ್ಮ ಮ್ಯಾಗ ಭಾಳ ಒಂದು ಪ್ರೀತಿ ವಿಶ್ವಾಸ ಇಟ್ಟಿದ್ದಾರೆ.
ಅದೇ ಪ್ರೀತಿ, ಅದೇ ವಿಶ್ವಾಸ ಇದೆ.
ಸೋತ್ರು ಕೂಡ ನಾವು ಕೈ ಬಿಟ್ಟಿಲ್ಲ. ಮುಂದೆ ರಾಜಕಾರಣ ಚೇಂಜ್ ಆದಾಗ ಶಾಸಕರಾದಂಥ ಮಹೇಶ್ ಸಿಂಗ್ ಅವರಿಗೆ ಕೊಟ್ಟರು.
ಹ್ಮ್ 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 ಫೈನ್ ಹ್ಮ್
ಮುಂದೆ ನಾವು ಸೋತ ನಂತರ ಮನೆ ಹಿಡಿದುಕೊಂಡಿರಲಿಲ್ಲ. ಯಾವಾಗ ಎಕ್ಸ್ಟೆನ್ಷನ್ ಬೆಳೆದು ಆ ಒಂದು ಮೋದಿ ಸರ್ಕಾರ ಮತ್ತೆ ಬಂತು, ಅಲ್ಲಿಯೂ ದುಡ್ಡು ಮತ್ತು ಯಾಕಂದರೆ ಕೇಂದ್ರ ಸರ್ಕಾರದ ಏನು ಮನೆ ಮನೆಗೆ ಉಜ್ವಲ ಯೋಜನೆ ಸಿಲಿಂಡರ್ ಭಾಳ ಜನಕ್ಕೆ ತಲುಪಿಸುವಂಥ ನಮ್ಮ ಎಮ್ ಎಲ್ ಎರಾದಂಥ ಶಾಸಕರಾದಂಥ mahesh tenginakayi ಒಂದು ಹದಿನಾಲ್ಕು ನೂರು ಲೀಡ್ ಕೊಡುವಾಗ ನಾವು ಯಶಸ್ವಿ ಆದ್ವಿ.
ಹ್ಮ್
ಅದೇ ನಾವು ನಮ್ಮ ಚುನಾವಣೆದಾಗ ಇದ್ದಿದ್ರೆ ನಾವು ಆರಾಮಾಗಿ ಆಚೆ ಬರ್ತಿದ್ವಿ. ಇನ್ನೊಂದು ಐದುನೂರು ಇದ್ದಿದ್ರೆ
ಸರಿ. ನನ್ನ ಪ್ರಕಾರ ಏನು ಆರ್ನೂರ ಸಮಥಿಂಗ್ ಏನೋ ಇಷ್ಟು ಏನೋ ಲಿಸ್ಟ್ ಆಗಿತ್ತು ಅಂತಂದ್ರೆ, ಸೊ ಆಲ್ರೆಡಿ ಪ್ರಯತ್ನ ಪಟ್ರಿ.
ಹಾಂ ಆರುನೂರ ಚಿಲ್ಲರೆ. ಹಾಂ,
ಸೊ ಕೆಲವೊಂದಿಷ್ಟಲ್ಲಿ ನಿಮ್ಮ ಸಮಯದಲ್ಲಿ ಯು ಜಿ ಡಿ ಕೂಡ ಆಗಿದೆ. ಯಾಕಂದ್ರೆ ನೀವು ಈಗಾಗಲೇ ಶಾಸಕರಿರ್ಬೋದ, ಎಂ ಪಿ ಇರ್ಬೋದ, ನಿಮ್ಗೆ ಯಾವುದೇ ಅಧಿಕಾರ ಇರಲಿ, ಎಲ್ಲರ ಹತ್ರ ಒಡನಾಟ ಚೆನ್ನಾಗಿದೆ. ಸೊ ಇನ್ನು ಮುಂದೆ ಹೇಗೆ ಅನ್ಸುತ್ತೆ?
ಈಗ ಸಂಸದರು ಕೇಂದ್ರ ಸಚಿವರಾದಂಥ ನಾಲ್ಕನೇ ಬಾರಿಗೆ ಆರಿಸಿ ಕಳಿಸಿದ್ದೀವಿ. ಮತ್ತು ಅವರು ಸಂಸದರು ಕೂಡ ನಮ್ಮದು ಒಡನಾಟ ಭಾಳ ಇದೆ. ಏನಾದ್ರು ಹೇಳಿದರೆ ಕೇಂದ್ರ ಸರ್ಕಾರದ ದುಡ್ಡು ನಮ್ಮ ವಾರ್ಡಿಗೆ ಕೊಡ್ತಾರೆ. ಮತ್ತು ಅದೇ ರೀತಿಯಾಗಿ ಏನು ಈ ಪ್ರಥಮವಾಗಿ ಆರಿಸಿ ಬಂದಂಥ mahesh tenginakayi ಅವರು ಅವರು ಕೂಡ ಭಾಳ ನಮ್ಮ ಕೂಡ ಅನ್ಯೋನ್ಯತೆಯಾಗಿದ್ದಾರೆ. ಯಾಕಂದರೆ ಈ ಇವತ್ತು ನಾವು ಗುದ್ಲಿ ಪೂಜೆ ಮಾಡಿದ್ದೀವಿ ಇಲ್ಲಿ ಶಿವಳ್ಳಿ ರೋಡ್, gopanakoppa ಶಿವಳ್ಳಿ ಒಂದು ಅಮರ್ ಕಾಲನಿ ಮತ್ತು ಹಿಡ್ಕೊಂಡು ಮತ್ತು gopanakoppa ಟು ಸುಳ್ಳ ಈ ಹೋ ಇಲ್ಲಿ ಅಲ್ಲಿ ಹೊಸ ಎಕ್ಸ್ಟೆನ್ಷನ್ ಹೋದವರಿಗೆ ಭಾಳ ಸಮಸ್ಯೆ ಇದೆ ರಾತ್ರಿ ಅಡ್ಡಾಡ್ಬೇಕಂದ್ರೆ.
ಹೌದು, ಇವತ್ತು ಹಾ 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 ಹ್ಮ್ ಹ್ಮ್ ಹೌದು.
ಅದನ್ನೆಲ್ಲ ನಮ್ಮ ಶಾಸಕರಿಗೆ ತಿಳಿಸಿದ್ವಿ. ಮತ್ತು ಹೊಲಗಳಿಗೆ ಹೋಗುವಂಥ ರೈತರಿಗೆ ಏನು ಅವರ ಬೀಜೋಪಕರಣಗಳನ್ನ ತರೋಕೆ ಬರೋಕೆ ರಸ್ತೆ ಭಾಳ ಕೆಟ್ಟದ್ರಿಂದ ಮುಖ್ಯವಾಗಿ ರೈತರಿಗೆ ಅನಾನುಕೂಲ ಇತ್ತು.
ಹ್ಮ್ ಹ್ಮ್
ನಮ್ಮ ಶಾಸಕರಿಗೆ ಹೇಳಿದಾಗ ಅದು ಆ್ಯಕ್ಚುಲಿ ಹಿಂದೆ ಫಂಡು bjp ಸರ್ಕಾರದಾಗಿತ್ತು, ಒಂದು ಸ್ವಲ್ಪ ತಡೆ ಹಿಡಿದಿದ್ರು. ಆದರೆ ನಮ್ಮ ಶಾಸಕರು ಚಾಣಾಕ್ಷದಿಂದ ಅದನ್ನು ತಮ್ಮ ಪ್ರಯತ್ನದಿಂದ ಮತ್ತೆ ವಾಪಸ್ ತೊಗೊಂಬಂದು ಇವತ್ತು ಅದನ್ನು ಏಳು ಕೋಟಿ ರೂಪಾಯಿ ಗುದ್ಲಿ ಪೂಜೆ ಮಾಡಿದ್ದಾರೆ.
ಹ್ಮ್
ಬಹಳ ಒಂದು ಸಂತೋಷದಿಂದ ಜನ, ನಾವು ಯಾರನ್ನೂ ಕರೆದಿಲ್ಲ ಗುದ್ಲಿ ಪೂಜೆಗೆ, ತಾವಾಗಲೇ ಸ್ವ ಇಚ್ಛೆಯಿಂದ ಇವತ್ತು ಮುಂದೆ ಬಂದು ನೀವು ನಮ್ಮ ಭಾಳ ಚಲೋ ಕೆಲಸ ಮಾಡಿರಿ ಅಂತೇಳಿ ನಮ್ಮ ಶಾಸಕರಿಗೂ ಅಭಿನಂದನೆ ಸಲ್ಲಿಸಿದ್ರು, ನಮಗೂ ಅಭಿನಂದನೆ ಸಲ್ಲಿಸಿದರು, ನಮ್ಮ ಕಾರ್ಯಕರ್ತರಿಗೂ ಅಭಿನಂದನೆ ಸಲ್ಲಿಸಿದರು.
ಹ್ಮ್
ಅದಕ್ಕೆ ಅಧಿಕಾರ ಬೇಕಂತಲೇ ಇಲ್ಲ, ಅಧಿಕಾರ ಇಲ್ಲಿ ಕೂಡ ಸಮಾಜ ಸೇವೆ ಮಾಡ್ಬೋದು ಶಾಸಕರು ಸಂಸದರು.
ನಿಮ್ದು ಒಂದೇ ಉದ್ದೇಶ, ನನಗೆ ಅಧಿಕಾರಕ್ಕೋಸ್ಕರ ನಾ ಕೆಲಸ ಮಾಡತ್ತಿಲ್ಲ, ಜನಗಳ ಅಭಿವೃದ್ಧಿ ಆಗ್ಬೇಕಷ್ಟೇ.
ಹಾಂ,
ಅಭಿವೃದ್ಧಿ ಕಾರಣದ ಮೇಲೆ ಆಟೋಮೆಟಿಕ್ ನನ್ನ ಕೈ ಹಿಡಿತಾರೆ ಅನ್ನೋದು ಒಂದು ನಿಮ್ದು ಹೆಮ್ಮೆಯ ಕೆಲಸ ಆಗಿದೆ. ಹೆಂಗಿರ್ತಾರಮ್ಮ ಮನೇಲೆಲ್ಲ?
ಚಲೋ ಇರ್ತಾರೆ, ಟೈಮ್ ಸ್ಪೆಂಡ್ ಮಾಡ್ತಾರೆ ನಮ್ಮ ಜೊತೆ.
ಚಲೋ ಟೈಮ್ ಎಲ್ಲ ಸ್ಪೆಂಡ್ ಮಾಡ್ತಾರೆ. ಮನೆಯೊಳಗೆ ಸಿಟ್ಲೆ ಇರ್ತಾರ, ನಕ್ಕೊಂತಿರ್ತಾರಮ್ಮ?
ಸ್ವಲ್ಪ ಸಿಟ್ಟು ಇರ್ತಾರೆ, ನಕ್ಕೊಂತಾನೆ ಇರ್ತಾರೆ.
ನಕ್ಕೊಂತಿರ್ತಾರೆ. ನಾನು ನೋಡಿದ್ ಬರೀ ನಕ್ಕೊಂತಿರ್ತಾರ, ಅದಕ್ಕೆ ನಿಮ್ಗೆ ಕೇಳಿದ್ದು ಮನೆಯೊಳಗೆ ಹೆಂಗಿರ್ತಾರ ಅಂತ.
ಸ್ವಲ್ಪ ಸಿಟ್ಟು ಇರ್ತಾರೆ, ನಕ್ಕೊಂತಾನೆ.
ಸಿಟ್ಟು ಬರ್ತೈತೆ.
ಹಾಂ
ಓಕೆ, ಈಗ ನಿಮ್ದು ಸೂಟಿ ಎಲ್ಲ ಇರ್ತೈತಿ, then ರಜಾ ಸಮಯದಲ್ಲೆಲ್ಲ ಏನ್ ಮಾಡ್ತೀರಿ?
ಹಾಂ. ಗುಡಿಗೆ ಕರ್ಕೊಂಡು ಹೋಗ್ತಾ ಇದ್ವಿ, ಹೊರಗೆಲ್ಲ ಹೋಗ್ತೀವಿ.
ಹ್ಮ್ ಹೊರಗೆಲ್ಲ ಹೋಗ್ತೀರಿ.
ಹಾಂ.
ಎಷ್ಟನೇ ಕ್ಲಾಸ್ ಅಮ್ಮ ನಿಂಗೆ?
ಸೆವೆಂತ್.
ಸೆವೆನ್. ಪಪ್ಪ ಎಲ್ಲ ಕರ್ಕೊಂಡು ಹೋಗ್ತಾರ?
ಕರ್ಕೊಂಡು ಹೋಗ್ತಾರೆ.
ಎಲ್ಲಿಂದ ಹೋಗಿರಿ?
ಶ್ರೀಶೈಲ ಮತ್ತು ಶಿರಡಿ ಮತ್ತು ಈ ಥರ ಹೊರಗೆ ಕರ್
ಹ್ಮ್ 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 ಹೊರಗೆಲ್ಲ ಹೋಗ್ತೀರಿ. ಹಂಗೆ ಹೋಗುವಂಗೆ ನಾವು ಬರ್ತೀವಿ.
ಹಾಂ.
ಬೋಲ್ಡ್ ಮಾತು ಹೇಳ್ಬೇಕು, ಹೆಂಗೆ ನೋಡೋಣ.
ಅವ್ರು ಪಾಲಿಟಿಕ್ಸ್ದಾಗಿದ್ರು ನಮ್ಮ ಜೋಡಿ ಟೈಮ್ ಸ್ಪೆಂಡ್ ಮಾಡ್ತಾರೆ, ಎಲ್ಲ ಕಡೆ ಕರ್ಕೊಂಡು ಹೋಗ್ತಾರೆ.
ಹ್ಮ್ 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 ಓಕೆ, ನೀವು ಕೆಲವೊಂದು ಟೈಮ್ ಹೊರಗಡೆ ಹೋಗಿರ್ತಾರೆ, ಬರೋದು ಲೇಟ್ ಆಗುತ್ತೆ, ಏನೋ ಒಂದು ವಸ್ತು ಬೇಕಾಗಿರುತ್ತೆ, ಅವಾಗ ಹೆಂಗೆ ಮಾಡ್ತೀರಿ?
ಅವಾಗ ತಂದು ಕೊಡ್ತಾರೆ.
ತಂದು ಕೊಟ್ಟು ಹೋಗ್ತಾರೆ.
ಹ್ಞೂ.
ಓಕೆ, ಸೊ ಯಾವುದೇ ಒಂದು ಸಮಯ ನೆನಪು ಏನಾದರೂ ಪಪ್ಪಗನ ಭಾಳ ಹೇಳ್ದೆ ಹೇಳ್ದೆ ತಂದು ಕೊಡಲೇ ಇಲ್ಲ, ಸಿಟ್ಟು ಬಂದಿರ್ಬೇಕು ಏನಾದರೂ ಯಾವಾಗಾದರೂ?
ಇಲ್ಲ.
ಒಟ್ಟ ಬಂದಿಲ್ಲ
ಹ್ಞೂ.
ಅಂದ್ರೆ ಪಪ್ಪ ಒಂದು ಮಿಸ್ ಮಾಡೇ ಇಲ್ಲ ಐಟಮ್ ಸಿಟ್ಟೋದ್ರಿಂದ?
ಅವಕಾಶ ಇಲ್ಲ.
ಮಾಡಲೇ ಇಲ್ಲ.
ನಾವು ಹೇಳಿದ್ದೆಲ್ಲ ತಂದು ಕೊಡ್ತಾರೆ.
ಹೌದು.
ಅದಾಗಲಿಲ್ಲ ಅಂದ್ರೂ ಮಾರನೇ ದಿವ್ಸ ತಂದು ಕೊಡ್ತಾರೆ.
ಓಕೆ, ಒಟ್ಟ ಎಷ್ಟು ಯಾವಾಗಾದ್ರೂ ಪಪ್ಪ ಮೇಲೆ ಸಿಟ್ಟು ಏನಾದರೂ ಒಂದೇನಾದರೂ ಮಿಸ್ಟೇಕ್ ಆಗಿ ಏನೋ ಸಿಟ್ಟು ಬಂದಿರ್ಬೋದಲ್ಲ, ಯಾವ ವಿಷಯ ಅದು?
ಹಾಂ, ಒಂದೇ.
ಪುಣ್ಯ ಮಾತಾಡೋದು.
ಇದು ಫೋನಿಂದ ಆಗಿದ್ದ?
ಫಸ್ಟ್ ಸ್ಟ್ಯಾಂಡರ್ಡ್ ಸೆಕೆಂಡ್ ಇಯರ್ ತನಕ ಇದೇ ಗೋಕರ್ಣ ಸ್ಕೂಲ್ನಾಗ ಇಬ್ರು ಕೂಡ ಕಲ್ತವ್ರು. ನನಗೆ ಜೂನಿಯರ್ ಒಬ್ಬರು ಒಂದು ವರ್ಷ ಸೀನಿಯರ್ ನಾನು.
ಹ್ಮ್
ಅವ ಈಶ್ವರ ಗೌಡ್ರು ಎಷ್ಟೋ ವರ್ಷದಿಂದ ಮುಂಚೆ ಈ ರಾಜಕೀಯ ಬರ್ಬೇಕಾಯ್ತು, ಬರ್ತಾನೆ ಬರ್ತಾನೆ ಅಂತ ಕೈ ತಪ್ಪಿ ಹೋಗ್ಬಿಡ್ತಿತ್ತು. ಆಮೇಲೆ ಒಂದು ಟೈಮ್ ಬಂದ ಕರ್ಸಿದಾಗ ನಿಂತೇನಂದೆ, ಇಬ್ರು ಕೂಡ ಸ್ಟಾರ್ಟ್ ಮಾಡಿದ್ವಿ. ನಾನು bjp ಕಾರ್ಯಕರ್ತರ ಕೆಲಸ ಮಾಡಕತ್ತೆ, ಅವರು ಮುಖಂಡರಾದರು, ರೈತ ಮೋರ್ಚಾ ಅಧ್ಯಕ್ಷರನ್ನಾದ್ರು. ಭಾಳ ಖುಷಿ ಆಯ್ತು ನನಗೆ. ಕೆಲಸ ಮಾಡಿದ್ರು, ಬೇಕಾದಷ್ಟು ಕೆಲಸ ಮಾಡಿದ್ರು, ಅದನ್ನ ಬೇರೆದವ್ರು ಉಪಯೋಗ ತೊಗೊಂಡ್ರು ಹೊರತು ನಮ್ಮ ಗೌಡ್ರಿಗೆ ಯಾವುದೂ ಅದು ಪ್ಲಸ್ ಪಾಯಿಂಟ್ ಆಗಲಿಲ್ಲ.
ಹ್ಮ್ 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 ಪ್ಲಸ್ ಪಾಯಿಂಟ್ ಆಗಲಿಲ್ಲ. ಓಕೆ.
ಆ್ಯಕ್ಚುಲಿ ಅವರ ಬರ್ಬೇಕಾಯ್ತು, ಬೇರೆದವ್ರು ಬಂದ್ರು ಅನ್ಎಕ್ಸ್ಪೆಕ್ಟೆಡ್.
ಹ್ಮ್ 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 ಹ್ಮ್
ನೆಕ್ಸ್ಟ್ ಇಯರ್ ಚುನಾವಣೆ ಗ್ಯಾರಂಟಿ ಬರ್ತಾರೆ. ಯಾಕಂದ್ರೆ ಅದು ನಾವು ಅನಲೈಸ್ ಮಾಡಿದ್ದೈತಿ.
ಹ್ಮ್ ಹ್ಮ್ ಹ್ಮ್
ಒಂದು ಎರಡು ಎಲೆಕ್ಷನ್ಗೆ ವಿಧಾನಸಭಾ ಲೋಕಸಭಾ ನೋಡಿದ್ರೆ, ಆಮೇಲೆ ಹೆಚ್ಚಿಗೆ ನಾವು ಕಾರ್ಯಕರ್ತನ ಕೂಡಿಸ್ಕೊಂಡೇವಿ, ವೋಟರ್ I D ಮಾಡ್ಸೇವಿ, ಬರ್ತಾರೆ hundred percent guarantee.
ಹ್ಮ್ Okay, so ಅವ್ರ ಜೊತೆ ನೀವು ದಿನ ಮಿಂಗಲ್ ಆಗಿರ್ತೀರಿ, ಹೆಂಗಿರ್ತಾರೆ ನಿಮ್ಮ ದೋಸ್ತ ಗೆಳೆಯ?
ಹೌದೌದು, ಅವಾಗ ಖುಷಿಯಿಂದ ಇರ್ತೀವಿ, ಫ್ರೆಂಡ್ಲಿ ಆಗಿರ್ತೀವಿ. ಎಲ್ಲೇ ಕಂಡ್ರು ನಿಂತು ಮಾತಾಡ್ಸಿ ಹೋಗ್ತಾರೆ.
ಹ್ಮ್ ಹ್ಮ್ ಹ್ಮ್
ನಮ್ಮ ವೃತ್ತಿ ಬೇರೆ ಅವ್ರ ವೃತ್ತಿ ಬೇರೆ ಆದರೂ ಸಹಿತ ಮುಂದೆ ಮಾತಾಡ್ಸ್ಕೊತಾರೆ.
ನೋಡ್ರಿ, ಎಲ್ಲ ಆಕ್ಟಿವಿಟೀಸ್ ಅಲ್ಲಿ ಭಾಗವಹಿಸ್ತಾರೆ, ಪ್ರತಿದ್ರಲ್ಲಿ ಇಲ್ಲ ಅನ್ನಂಗಿಲ್ಲ.
ಹೌದು ಹೌದು, ಎಲ್ಲಿ ಕರೆದ್ರು ದರ ಒಂದು ಒಂದು ಲಗ್ನ ಇರಲಿ, ಮುಹೂರ್ತ ಇರಲಿ, ಒಂದು ಯಾರೋ ತೀರ್ಕೊಂಡ್ರ ಅಂತಂದ್ರೆ ಬರೀ ಒಂದು ಬರೀ ನೂರೆಂಟು ಕೆಲಸ ಇರ್ತಾವೆ, ನಾವು ನೆನಪು ಮಾಡಿಕೊಟ್ರೆ ಅಂತಂದ್ರೆ ಪಟ್ ಅಂತ ಬಂದ್ಬಿಟ್ಟಿರ್ತಾರೆ.
ಹ್ಮ್ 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 ಹ್ಮ್
ಅದು ರಾಜಕೀಯ ಗಿಮಿಕ್ಕಲ್ಲ, ಅದೊಂದು ಕಾಳಜಿ. ಈಗ ನಮ್ಮ ಗೆಳೆಯನ ಮಗ ಅಪ್ಪ ಏನೋ ಆಗ್ಯಾನೋ ಬರ್ಬೇಕನ್ನೋದು ಆಸೆ ಇರ್ಬೋದು.
ಹ್ಮ್ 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 ಹಾಂ
ರಾಜಕೀಯ ಗಿಮಿಕ್ ಅಂತ ಸ್ಟೋರಿ ದುರಂತ ಅದು.
ಓಕೆ.
ಎರಡು ಸಾವಿರದ ಹತ್ತೊಂಬತ್ತರೊಳಗೆ ನವಂಬರ್ ಐದಕ್ಕೆ ಸಿಲಿಂಡ್ರ್ ಸ್ಫೋಟ ಆಯ್ತು.
ಹ್ಮ್ ಓಕೆ ಹಾಂ
ನನ್ನ ಹೆಂಡತಿ ಆಮೇಲೆ ನನ್ನ ಮಗಗಾಗಿತ್ತು.
ಹ್ಮ್
ಆ ಟೈಮ್ದಾಗ ಗೌಡ್ರು ಬಂದೆಲ್ಲ ನೋಡಿದ್ರು, ಭಾಳ ಮಂದಿ ಬಂದು ನೋಡಿದ್ರು, ಸಹಾಯ ಮಾಡಿದ್ರು. ಜಗ ಶೆಟ್ರು ಮನೆಗೆ ಬಂದ್ರು, ಗೌಡ್ರು ಕರ್ಕೊಂಬಂದು ಹಿಂಗೆ ನಮ್ಮ ಕಾರ್ಯಕರ್ತರು ಹಿಂಗೆ ಮನೆ ಒಳಗೆ ಹಿಂಗೆ ಆಗೈತೆ ಅಂತೇಳಿ ಬಂದು ಆಶ್ವಾಸನೆ ಕೊಟ್ಟರು, ನಮ್ಗೆ ಸಮಾಧಾನ ಹೇಳಿದ್ರು, ದುಡ್ಡಿನ ವ್ಯವಸ್ಥೆನೂ ಮಾಡಿ ಕೊಟ್ಟರು.
ಹ್ಮ್ ಹ್ಮ್ ಹ್ಮ್
ಶೆಟ್ರಾತು ಗೌಡ್ರಾತು ಮಾಡಿದ್ರು.
ಹ್ಮ್ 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 ಓಕೆ.
ನಮ್ಮ ಭಾಗದ ಕಾರ್ಪೊರೇಟ್ರ್ ಒಂದು ಏನೋ ಮನೆಗೆ ಬರಲಿಲ್ಲ, ಫೋನ್ ಮಾಡಿ ಏನಾಗೈತಪ್ಪ ಅಂತಲೂ ಕೇಳಿಲ್ಲ. ಅಂಥವ್ರು ನಮ್ಗೆ ಜರೂರತ್ತಿಲ್ಲ.
ಹ್ಮ್
ನನಗೆ ಯಾರು ಕೈ ಹಿಡ್ದಾರ ನನಗೆ ಅವ್ರು ಬರ್ಬೇಕು ಅನ್ನೋದು ಭಾಳ ಆಸೆ.
ಹ್ಮ್ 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 ಹ್ಮ್
ಇವತ್ತು ಮಗ ಆರಾಮದ, ಹೆಂಡತಿ ತೀರ್ಕೊಂಡ್ಲು.
ಓ ಹೋ ಹೋ ಹ್ಮ್
ಈ ವಿಷಯದಾಗ ನಂಗೆ ಗೌಡ್ರು ಭಾಳ ಸಹಾಯ ಮಾಡ್ಯಾರ ಈ ವಿಷಯ.
ಹ್ಮ್ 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 ಒಂದು ಕರಾಳ ಘಟನೆ. ಸೊ ಅದು ಹೆಂಗೆ ಸರ್ ಆಗಿದ್ದು ಹೇಗೆ?
ಅದು ನಾಸಲ್ ಪಿನ್ನು ಕೆಳಗೆ ಅಲ್ಲಿ ಸಿಕ್ಕೊಂಡ್ಬಿಟ್ಟಿತ್ತು.
ಓಕೆ, ಆ ವಯಸ್ಸರಲ್ಲಿ ನಾರ್ಮಲ್ ಬರುತ್ತಲ್ಲ.
ಅಂದ್ರೆ ಮ್ಯಾಗಿಂದ ರೆಗ್ಯುಲೇಟರ್ ಟೈ ತೆಗಿಯೋ ಟೈಮ್, ನನ್ನ ಮಗ ತೆಗಿಯೋ ಟೈಮ್ದಾಗ ಅದು ಸಿಕ್ಕೊಂಡು ಅದು ಸ್ಪ್ರೇ ಆಗಿ ಎದುರಿಗೆ ದೇವ್ ಹೊರಗಡೆ ಚೆಲ್ಲಬೇಕು ಅಂತಂದಾಗ ಅದು ಎದುರಿಗೆ ದೇವ್ರ ದೀಪ ಹಚ್ಚಿದಂಗೆ ಆಯ್ತು.
ಓಕೆ. ಹ್ಮ್ ಹ್ಮ್
ಬೆಳಿಗ್ಗೆ ಆರು ನಲವತ್ತೈದಕ್ಕೆ ಅದಂಗೆ ಪೂರ್ತಿ ಎಲ್ಲ ಮನೆಯೆಲ್ಲ ಸ್ಪ್ರೆಡ್ ಆಗಿ ಬೆಂಕಿ ಹತ್ಕೊಂತು.
ಓಕೆ ಹಾಂ ಹ್ಮ್
ಅದು ಸುಟ್ಟು ಗಾಯಗಳು ಆಗಿದ್ದು. ಆದ್ರೆ ಮುಂದೆ ಅದೇನಾಯ್ತು, ಹಾರ್ಟ್ನೊಳಗೆ ಎಲ್ಲ ಪೂರ್ತಿ ತುಂಬಿಕೊಂಡು ಅದು ಕ್ಲಿಯರ್ ಆಗಲಿಲ್ಲ, ಸ್ಮೋಕ್ ಕ್ಲಿಯರ್ ಆಗಲಿಲ್ಲ.
ಅದು ಗ್ಯಾಸ್ ತುಂಬಿಕೊಂಡಿತ್ತು. ಓಕೆ ಹಾಂ ಹಾಂ ಸರಿ ಸರಿ.
ಹತ್ತೊಂಬತ್ತು ದಿನ ಇದ್ದು ತೀರ್ಕೊಂಡು ಹತ್ತು ವರ್ಷ ಆಸ್ಪತ್ರೆ.
ಈಗ ನಿಮ್ಮ ಆಗಿದ್ದ ಒಂದು ಘಟನೆ ನಮ್ಮ ನೋಡುಗರ ವೀಕ್ಷಕರಿಗೆ ಹೆಂಗೊಂದು ಅಲರ್ಟ್ ಮೆಸೇಜ್ ಕೊಡ್ತೀರಿ ನೀವು?
ಹ್ಞೂ
ಈ ರೀಸೆಂಟ್ಲಿ ಉಣಕಲ್ಲಲ್ಲಿ ಒಂದು ಗ್ಯಾಸ್ ಘಟನೆ ಆಯ್ತು. ಈ ಗ್ಯಾಸ್ ಅನ್ನೋದು ದೊಡ್ಡ ಭಾಳ ಡೇಂಜರ್ ಇದೆ.
ಹೌದು.
ಇದನ್ನು ವೀಕ್ಷಕರಿಗೆ ಒಂದು ಹೆಂಗೆ ಅಲರ್ಟ್ ಮೆಸೇಜ್ ಅನ್ನು ನೀಡ್ತೀರಿ ಅಂತ?
ಅದ ಅಡ್ಗೆ ಮಾಡುವಾಗ ಭಾಳ ಸೇಫ್ಟಿಯಾಗಿ ಇರಬೇಕು. ಅಡ್ಗೆ ಮಾಡಿದ ಮ್ಯಾಗ ಬಂದ್ ಮಾಡ್ಬೇಕು, ಅದನ್ನೆಲ್ಲ ಕಾಳಜಿ ಮಾಡ್ಬೇಕು. ಮನ್ಯಾಗ ಒಬ್ಬರ ಅಂತ ಅದ್ರ ಬಗ್ಗೆ ಕಾಳಜಿ ಮಾಡ್ದಾಗ ಹೆಣ್ಮಕ್ಳ ಕಾಳಜಿ ಮಾಡ್ಬೇಕಂತೇನಿಲ್ಲ, ಗಂಡು ಮಕ್ಕಳು ಸಹಿತ ನೋಡ್ಕೊಂತಿರ್ಬೇಕು ಮಾಡ್ಯಾರಲ್ಲ.
ಮನೆ ಮಂದಿ ಎಲ್ಲ ಮಾಡ್ಬೇಕು. ಹ್ಮ್
ಯಾಕಂದ್ರೆ ಅವ್ರವ್ರ ಕೆಲಸ ಇರ್ತಾವ, ಒಂದು ನೆನಪು ಇರ್ತಾರೆ.
ಹೌದು,
ಅಟ್ಲೀಸ್ಟ್ ಗಂಡು ಮಕ್ಕಳು ಸಹಿತ ಅವ್ರು ಫ್ರೀ ಇರ್ತಾರಂದ್ರೆ ನೋಡ್ಕ್ಯಾರ ಬಂದ್ ಮಾಡ್ಕ್ಯಾರ ಮಕ್ಕಳು ಭಾಳ ಸುಖ ಅನ್ಸುತ್ತೆ.
ನಿಜ. ಯಾಕಂದ್ರೆ ನಾನು ಯಾವ್ದಕ್ಕೆ ಇದನ್ನು ಹೇಳಿದೆ ಅಂದ್ರೆ ನಿಮ್ಮ ಮನೆಯಾಗ ಒಂದು ಘಟನೆ ಆಗಿತ್ತಲ್ಲ.
ಅವ್ರ ಹೆಣ್ಮಕ್ಳು ಅಷ್ಟೇ ಕರ್ತವ್ಯವಲ್ಲ ಇದು, ಎಲ್ಲಾರು ಕರ್ತವ್ಯ.
ಕರೆಕ್ಟ್ ಕರೆಕ್ಟ್ ಹೌದು, ಮನೆ ಸದಸ್ಯರು ಎಲ್ಲರೂ ಮಾಡಿದಾಗ ಮಾತ್ರ, ಮಕ್ಕಳನ್ನ ಬಿಟ್ಟು ಉಳಿದವರೆಲ್ಲರೂ ಮಾಡಿದಾಗ ಮಾತ್ರ ಅದೊಂದು ಜಾಗೃತಿ ಇರ್ಲಿಕ್ಕೆ ಸಾಧ್ಯ ಕುಟುಂಬ ಅಂತ.
ಹಾಂ ಹೌದು, ಜಾಗ್ರತೆ.
ಸುಮಾರು ಒಂದು ಹದಿನೈದು ಇಪ್ಪತ್ತು ವರ್ಷದಿಂದ ಇದೆ ರೀ.
ಹದಿನೈದು ಇಪ್ಪತ್ತು ವರ್ಷದಿಂದ ಗೌಡ್ರ ಜೊತೆ ಆತ್ಮೀಯ ಸಂಬಂಧವನ್ನು ಬೆಳೆಸ್ಕೊಂಡಿದ್ರಿ.
ಹಾಂ, ನಾವು
ಹೆಂಗಿದಾರೆ ಸರ್ ಗೌಡ್ರು?
ಗೌಡ್ರು ನೋಡ್ರಿ, ಯಾವುದೇ ಒಂದು ಸಾಮಾನ್ಯ ಕಾರ್ಯಕರ್ತನ ಸ್ಪಂದನೆಗೆ ಸ್ಪಂದಿಸ್ತಾರೆ.
ಹ್ಮ್ ಹಾಂ.
ಅದು ಸ್ಪಂದಿಸ್ತಾರಂದ್ರೆ ಈಗ ನಾವು ಕಾರ್ಯಕರ್ತರು ಇರೋದ್ರಿಂದ ಈಗ ಸ್ಲಮ್ ಕಡೆಗೆ ಅಥವಾ ನಮ್ಮ ಗ್ರಾಮದೊಳಗೆ ನಾವು ಅಡ್ಡಾಡಕ್ಕೆ ಈ ವಾರ್ಡ್ನೊಳಗೆ ಅದು ಹೋಗೋ ಟೈಮ್ನೊಳಗೆ ಜನರು ಅವ್ರ ಕುಂದು ಕೊರತೆಗಳನ್ನ ಹೇಳ್ತಾರೆ. ಬಂದೈತ್ರಿ ಇಂತಲ್ಲಿ ವಾರ್ಡ್ನೊಳಗೆ ಈ ಇದಕ್ಕ ಓಣಿ ಒಳಗೆ ಇಂಥ ಸಮಸ್ಯೆ ಐತಿ, ಅದನ್ನ ಒಂದು ಸ್ವಲ್ಪ ಅವ್ರದ್ದು ಕ್ಲಿಯರ್ ಮಾಡಿಕೊಡ್ಬೇಕು ನಾವು ಹೇಳ್ಬೇಕಂತಂದಾಗ ಹಂಗೆ ಹೇಳ್ಬಿಡ್ರಿ ಅವ್ರಿಗೆ ಬರಾಕ ಅಂತ ಹೇಳ್ತಾರೆ.
ಹ್ಮ್
ಅವ್ರಿಗೆ ನಾವು ಇಲ್ಲಿ ಹಿಂಗೆ ಭೇಟಿಯಾಗಂದಾರ, ಭೇಟಿಯಾಗ್ರಿ ನೀವು, ಹಿಂಗೆ ಅವರೆಲ್ಲ ಬಗೆಹರಿಸ್ತಾರ ಅಂತೇಳಿ ಹೇಳ್ತೇವೆ.
ಹ್ಮ್ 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 ಹ್ಮ್
ಅದ್ರ ಪ್ರಕಾರ ಅವ್ರು ಜನರು ಬಂದ್ರಂದ್ರೆ ಅವ್ರು ಕುಂದು ಕೊರತೆ ಹೇಳಿದ್ರಂದ್ರೆ ಅವ್ರನ್ನ ಶಾಸಕರ ಕಡೆ ಆಗಲಿ ಅಥವಾ ಮತ್ತೆ ಮುಂದೆ ಅದ ಆ ಸಂಬಂಧಪಟ್ಟ ಅಧಿಕಾರಿಗಳ ಕಡೆಗಾಗಲಿ ಯಾರ್ದ ಕಡೆಗೆ ಅವ್ರದ್ದು ಸಮಸ್ಯೆ ಎಲ್ಲಿ ಬಗೆಹರಿತೈತಿ ಅಲ್ಲಿ ಕರ್ಕೊಂಡೋಗಿ ಸಮಸ್ಯೆಗಳನ್ನ ಬಗೆಹರಿಸಿ ಕೊಡ್ತಾರೆ.
ಸಂಬಂಧಪಟ್ಟ ಅಧಿಕಾರಿಗಳಿಗೆ. ಓಕೆ, ಸೊ ಯಾವುದಾದ್ರೂ ಆದಂಥ ಇನ್ಸಿಡೆಂಟ್ ಏನಾದರೂ ಇಮಿಡಿಯೇಟ್ಲಿ ಸ್ಪಾಟ್ ಮೇಲೆ ಏನಾದ್ರು ಬಗೆಹರಿಸಿದ ಕೆಲಸಗಳು ಯಾವುದಾದ್ರು?
ಈಗ ನೋಡ್ರಿ, ಇಲ್ಲಿ ಸ್ಲಮ್ ಏರಿಯಾದೊಳಗೆ ಗಟ್ರ ಇದ್ದಿದ್ದಿಲ್ಲ, ಒಳ ಚರಂಡಿ ಸಮಸ್ಯೆ ಇತ್ತು.
ಹ್ಮ್ ಹ್ಮ್
ಅವರೆಲ್ಲ ಬಂದರು, ಬಂದ ಕೂಡಲೇ ಅವ್ರನ್ನ ಶಾಸಕರ ಕಡೆಗೆ ಆಗಲಿ ಎಂ ಪಿ ಅವ್ರ ಕಡೆ ಕರ್ಕೊಂಡು ಹೋಗಿ ಅವ್ರದ್ದು ಅವ್ರ ಏರಿಯಾಕ್ಕೆ ಏನು ಸವಲತ್ತು ಬೇಕಾಗಿತ್ತು ಅದನ್ನೆಲ್ಲ ಸ್ಯಾಂಕ್ಷನ್ ಮಾಡಿಸಿ, ಮತ್ತು ಟ್ವೆಂಟಿ ಫೋರ್ ಇಂಟು ಸೆವೆನ್ ನೀರು ಬೇಕಾಗಿತ್ತು ರೀ ಸಪ್ತಗಿರಿ ಇದ್ರೊಳಗೆ.
ಓಕೆ. ಹಾಂ ಹಾಂ.
ಏನು ಅವಾಗಿನ ಟೈಮ್ನಾಗ ಜಗದೀಶ್ ಶೆಟ್ಟರ್ mla ಅವರು ಇದ್ದರು, ಮತ್ತು ಮಂತ್ರಿಗಳಿದ್ದರು.
ಹ್ಮ್
ಅವ್ರ ಕಡೆ ಕರ್ಕೊಂಡೋಗಿ ಜನರನ್ನ ಭೇಟಿ ಮಾಡಿಸಿ ಮತ್ತು ಇಂಥ ಸಮಸ್ಯೆ ಐತಿ ಜನರಿಗೆ ಅಂತ ಹೇಳಿ ಅವೆಲ್ಲ ಮಾಡಿಕೊಟ್ರು.
ಹ್ಮ್ ಹ್ಮ್
ನಾಲ್ಕೈದು ವರ್ಷ ಆತು ಈಗ.
ನಾಲ್ಕೈದು ವರ್ಷ ಆಯಿತು.
ಅಂದ್ರೆ ಇಲ್ಲಿ ನಾವು ಇದಕ್ಕೆ ಇದು ಮಾಡಿದ್ವಿ, ಇಲ್ಲಿ ಕಲ್ಪತರು ಅಂತಂದು ಇದು ಅಪಾರ್ಟ್ಮೆಂಟ್.
ಹಾಂ. ಓಕೆ. ಹಾಂ
ಅಲ್ಲಿ ನಾಲ್ಕು ವರ್ಷದಿಂದ ಎಲ್ಲರೂ ಕೂಡಿರ್ತಿದ್ವಿ ನಾವೆಲ್ಲ ಕಾರ್ಯಕರ್ತರು.
ಹಾಂ ಹಾಂ ಹಾಂ.
ಕಾರ್ಯಕರ್ತರು ಕೂಡಿದಾಗ ನಮ್ಗೆ ಅವ್ರದ್ದು ಇದಾಯ್ತು, ಪರಿಚಯ ಆಯಿತು.
ಓಕೆ.
ಪರಿಚಯ ಆಗಿಂದ ಅವರು ನಮ್ಮನ್ನ ಸ್ವಲ್ಪ ಇದಾದರು. ಆಮೇಲೆ ಏನೇ ಫಂಕ್ಷನ್ ಇದ್ದರೂ ನಾವು ಅವ್ರ ಕೂಡ ಒಟ್ಟಾಗಿ ಕೂಡಿ ನಾವು ಮಾಡ್ತಿದ್ದೇವೆ.
ಹ್ಮ್ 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 ಹ್ಮ್.
ಆದ್ರೆ ಗೌಡರು ಏನಪ್ಪ ಅಂದ್ರೆ ಅವರಲ್ಲಿ ಒಂದು ಇದು ಸೊಟ್ಟಿಲ್ಲ, ಅಂದರೆ ಗರ್ವ ಗಿರ್ವ ಇಂಥ ಇದು ಅಂತಂದು.
ಹಾಂ ಹಾಂ. ಕರೆಕ್ಟ್.
ಅವ್ರಿಗೆಲ್ಲ ಪರಿಚಯ ಇದೆ, M L A M P ಎಲ್ಲ ಪರಿಚಯ ಇದೆ.
okay. ಹೌದು.
ಆದರೂ ಸಹ ಸಹಿತ ಅವರಲ್ಲಿ ಏನು ಇದಿಲ್ಲ.
ಹ್ಮ್.
ಆಮೇಲೆ ನಮ್ಮ ಇದ್ರಾಗ ಅಂತಂತಂದರೆ ಅಲ್ಲಿ ಪೂರ್ತಿ ಇದು ಆಗಿಲ್ಲ ಏನಂತಂದ್ರೆ ರೋಡ್ ಆಗಿದ್ದಿಲ್ಲ ನಮ್ಮ ಇದರಲ್ಲಿ.
ರೋಡ್, ಹೌದು. ಹ್ಮ್
ಇವ್ರು ಬಂದಿಂದ ಎಲ್ಲ ರೋಡ್ ಮಾಡಿದರು. ಆಮೇಲೆ ಲೈಟಿನ ಸಮಸ್ಯೆ ನಾವೆಲ್ಲ ಹೇಳಿದ್ವಿ.
ಹ್ಮ್.
ಈಗ ಅದನ್ನು ಸಹಿತ ಈಗ ಒಂದು ನಾಲ್ಕೈದು ದಿನ ಮಾಡ್ತಾರೆ ಅಂತ ಯಾರು ಇವತ್ತು ನಾ ಅಂದ ಬಂದು ಕೇಳಿದೆ, ಹಿಂಗೆ ಲೈಟಿಂದು ಇದೆಲ್ಲ ಸ್ವಲ್ಪ ಇದು ಅದ ತೊಂದರೆ ಅಂತಂದು ಕೇಳಿದಾಗ, ಇಲ್ಲ ನಾ ಇನ್ನೊಂದು ನಾಲ್ಕು ದಿನದಾಗ ಅದನ್ನು ಹೇಳ್ತಂತಂದು ಹೇಳಿದರು.
ಓಕೆ. ಹಾಂ ಹಾಂ.
ತೆಂಗಿನಕಾಯಿಯವರು ಕೂಡ ಇವ್ರದ್ದು ಅಗದಿ ಭಾಳ ಇದು.
ಹ್ಮ್ ಹ್ಮ್.
ನಾವೇನೇ ಸಮಸ್ಯೆ ಹೇಳಿದ್ರೆ ಸಹಿತ ಅವರು ಈ ಗೌಡರು ಹೇಳ್ತಾರೆ, ನೀವೇನೇ ಸಮಸ್ಯೆ ಇದ್ರೆ ಬರ್ರಿ, ನಾ ಅಲ್ಲಿ ಹೋಗೋಣ, ಅಲ್ಲಿ ಹೋಗಿ ನಾನು ನಿಮ್ಮ ಎಲ್ಲ ಸಮಸ್ಯೆ ಹೇಳ್ತೀನಿ, ಅದು ನಿಮ್ಮ ಅಂತ ಹೇಳ್ತಾರೆ.
ಓಕೆ. ಇನ್ನೊಂದೇನು ಪ್ಲಸ್ ಪಾಯಿಂಟ್ ಅಂದರೆ ಎಂ ಪಿ ಹತ್ರ ಡೈರೆಕ್ಟಾಗಿ ಹೋಗ್ಲಿ, ಎಮ್ ಎಲ್ ಹತ್ರ ಡೈರೆಕ್ಟಾಗಿ ಹೋಗ್ಲಿ, ಅವ್ರು ಬಟ್ ಮಾಡಿ ತೋರಿಸೋದೇ ಗೌಡ್ರಿಗೆ.
ಹಾಂ
ಅಲ್ಲೇ ಗೌಡ್ರ ಕಡೆ ಹೋಗ್ರಿ, ಅಲ್ಲೇ ಪರಿಹಾರ ಆಗುತ್ತಂತೆ.
ಹಾಂ ಹೌದು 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 ಹೌದು.
ಅದೊಂದು ಭಾಳ ಪ್ಲಸ್ ಪಾಯಿಂಟ್.
ಅದ್ರ ಬಗ್ಗೆ ಹೇಳಿದ್ರೆ ಈ ರಾಜಕೀಯಕ್ಕೆ ಬಂದಿಂದ ಭಾಳ ಖುಷಿ ಆಗೈತೆ ಸರ್ ನಮ್ಗೆ.
ಹ್ಮ್ ಹ್ಮ್.
ಒಂದು ದೊಡ್ಡ ಶಕ್ತಿ ಸರ್ ನಮಗೆ.
ಏನ್ ರಾಜಕೀಯಕ್ಕೆ ಬರೋಕ್ಕಿಂತ ಮೊದಲೇನು ಖುಷಿ ಇರಲಿಲ್ಲ?
ಏ ಇದೆ ಸರ್, ತುಂಬಾ ಇದೆ.
ಇದೆ ಇದೆ. ಹಾ.
ರಾಜಕೀಯಕ್ಕೆ ಬಂದಿದ್ದು ನಮ್ಗಂಕರು ಬಹಳ ಆತ್ಮ ಸಂತೋಷದಿಂದ ಖುಷಿ ಇದೆ ಸರ್.
ಹಾಂ
ನಮ್ಗೆ ಇನ್ನೂ ಬೆಳಿಬೇಕನ್ನೋದು ಭಾಳ ಐತ್ರಿ. ಒಂದು M L A M P ಲೆವೆಲ್ಗೆ ಅವ್ರನ್ನ ಬೆಳೆಸೋ ಹಂಗೆ ನಾವು ಮಾಡ್ಬೇಕಂತ ಆಸೆ ಇದೆ ಸರ್. ಅದಕ್ಕೆ ಅದು ನೋಡುವಂಥ ಭಾಗ್ಯ ನಮ್ಮ ರೈತರಿಗಂಕರು ಆಲ್ಮೋಸ್ಟ್ ಆಲ್ ಅವ್ರಂಕರು ರೈತರ ಮನೆಯವ್ರು ಅದಾರ ರೀ.
ಏನಿಲ್ಲ ನಮಗೂ
ರೈತರಿಗಂತ ಈಗ ರೋಡ್ಸ್ ಆಮೇಲೆ ಇದು ಕೆಲವಷ್ಟು ಕೆಲಸಗಳನ್ನ ಹೇಳಿದ್ವಿ ರೀ, ಅವನ್ನೆಲ್ಲ ಮಾಡಿಕೊಡತ್ತಾರ ರೀ.
ಹ್ಮ್ ಓಕೆ
ರೈತರಿಗೆ ಇರುವಂಥ ಸಮಸ್ಯೆಗಳ ಇವತ್ತು ಮತ್ತೆ ಸೋಯಾಬೀನದ ಒಂದು ಕೇಂದ್ರ ಬಂದಾಗಿತ್ತು ಸರ್.
ಓಹೋ
ಮತ್ತು ಅವ್ರಿಗೆ ಹೇಳಿದ್ವಿ, ಸಾಹೇಬ್ರ ಕಡೆಯಿಂದನೂ ಅವರು ಅದನ್ನ ಮಾತಾಡಿಸಿ ಕ್ಲಿಯರ್ ಮಾಡಿಸಿ ಕೊಡ್ತೇನೆ ನಿಮ್ಗೆ ಅಂತ ಹೇಳಿದಾರೆ ಸರ್.
ಓಕೆ, ಒಂದು ರಾಜಕೀಯ ಬದಿಗಿಡೋಣ, ಕುಟುಂಬ ಹೆಂಗಿರ್ತಾರೆ ಗೌಡ್ರು?
ಏ ಭಾಳ ಲವಲವಿಕೆಯಿಂದ ಇರ್ತಾರೆ ಸರ್, ಭಾಳ.
ಲವಲವಿಕೆ ಇರ್ತಾರೆ. ಹಾ ಹಾ ಎಂಟಮ್ ನಕ್ಕೊಂತಿರ್ತಾರೆ.
ಹಾಂ, ಎಂಟರ್ಟೈನ್ಮೆಂಟ್ ಎಂಟರ್ಟೈನ್ಮೆಂಟ್ ಮಾಡ್ತಿರ್ತಾರೆ ಸರ್ ನಾವು.
ಯಾವಾಗಾದ್ರೂ ಯಾವಾಗಾದ್ರೂ ಮಾವರ ಮೇಲೆ ಸಿಟ್ಟೆ?
ಏ ಇಲ್ಲ ಸರ್, ಹಂಗೇನಿಲ್ಲ, ಏನಿಲ್ಲ ಸರ್, ಹಂಗೇನಿಲ್ಲ ಸರ್.
ಒಟ್ಟು ಸಿಟ್ಟು ಬಂದಿಲ್ರಿ ಮಾವರ ಮೇಲೆ? ಯಾಕ್ರಿ ಹೆಂಗ ಹಂಗದ?
ಯಾಕಂದ್ರೆ ಅವ್ರು ನಮ್ಮ ನಮ್ಗೆ ನಮ್ಮ ತಂದೆಯವ್ರು ಹೆಂಗಂದ್ರೆ ಹಂಗೆ ನಮ್ಮ ಮಾವನವ್ರು ಅದಾರ ನಮ್ಗೆ.
ಹಾ, ಮಾವರು ಈಗ ಆ, ನಿಮ್ಮ ಈಗ ಮಾವರ್ದು ಹಳೆಯರ ಮೇಲೆ ಸಿಟ್ಟು?
ಅದೇ ನಮ್ಮ ಮೇಲೆ ಜಂಕ್ಷನ್ ಹಾಕಾರ್ರಿ ಅವಾಗ ಅವಾಗ ಒಂದ್ ಸ್ವಲ್ಪ ಇರ್ತೈತೆ ಸರ್.
ಓಕೆ, ಸೊ ಸಿಟ್ಟು ಒಂದು ಘಟನೆ ಯಾವ್ದಾದ್ರು?
ಏನಿಲ್ಲ, ಒಂದ್ ಸ್ವಲ್ಪ ನಮ್ದು ಲೇಟ್ ಆಗುತ್ತೆ ಸರ್.
ಓಕೆ.
ನಮ್ದು ರೈತಾಕಿ ಕುಟುಂಬ, ಈ ರಾಜಕೀಯ ಒಳಗೆ ಬಂದಾಗ ನಮ್ದು ಒಂದ್ ಸ್ವಲ್ಪ ಲೇಟ್ ಕಮರ್ರಿ ನಾವು ಯಾವಾಗಿದ್ರು.
ಹಾ ಹಾ ಹ್ಮ್ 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 ಹ್ಮ್
ಅದಕ್ಕೆ ಅದ್ರದ್ದು ಒಂದ್ ಸ್ವಲ್ಪ ಜಾಸ್ತಿ, ಒಂದ್ ಸ್ವಲ್ಪ ದೌಡ್ ಬಾ ನೀನು.
ಕರೆಕ್ಟ್ ಕರೆಕ್ಟ್. ಇಲ್ಲ ಗೌಡ್ರು ನಾನು ನೋಡೋ ಪ್ರಕಾರ ಟೈಮ್ ಸೆನ್ಸ್ ಜಾಸ್ತಿ ಮೇಂಟೈನ್ ಮಾಡ್ತಾರೆ.
ಹಾಂ ಇದೆ ಸರ್. ನಮ್ಗೆ ನಮಗೊಂದು ಸ್ವಲ್ಪ ಆಗಲ್ಲ ಸರ್. ನಾವು ರೈತಾಕಿ ಅಲ್ಲಿ ಇದನ್ನ ಮಾಡಿದ್ನಿ ಇಲ್ಲಿ ಮಾಡಿದ್ನಿ ಅಂತ ಇರ್ತೇವೆ ಸರ್.
ಹ್ಮ್ ಹ್ಮ್
ಅವ್ರ ಅದ ಒಂದೇ ಸಮಸ್ಯೆ ಸರ್, ಅದು ಉಳ್ಕಿದ್ದು ಏನಿಲ್ಲ ಸರ್.
ಓಕೆ, ಸೊ ಗೌಡ್ರಿಗಿನ್ನ ಮುಂದಿನ ನಿಮ್ಮ ಒಂದು ಅಳಿಯನಾಗಿ ಹೇಳುವ ಒಂದು ಉತ್ಸಾಹದ ಮಾತುಗಳು.
ರಾಜಕೀಯದಾಗ ಬಂದ್ರೆ ಇನ್ನೂ ತುಂಬಾ ಎತ್ತರಕ್ಕೆ ಬೆಳಿತಾರ ಅನ್ನೋದು ನಮ್ಗೆ ಆತ್ಮವಿಶ್ವಾಸ ಐತೆ ಸರ್. ಇನ್ ಮುಂದೆ ಅವ್ರು ಎಲ್ಲೇ ಯಾವುದೇ ಕ್ಷಣದಾಗ ನಾವು ಕರೆದ್ರು ನಾವು ಬರೋಂಗ ಅವ್ರ ಹಿಂದೆ ಇರ್ತೇವೆ ಸರ್.
ಡಾಂಬರ್ ಮಾಡ್ಸ್ಯಾರ ರೀ, ಮತ್ತು ಲೈಟ್ ಹಾಕ್ಸ್ಯಾರ.
ಓಕೆ. ಹ್ಮ್ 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 ಹ್ಮ್
ಟ್ವೆಂಟಿ ಫೋರ್ ಅವರ್ಸ್ ಲೈನ್ ಬಂದೈತಿ. ಮತ್ತು ಎವ್ರಿ ಜನವರಿ ಇಪ್ಪತ್ತಾರು ಮತ್ತು ಆಗಸ್ಟ್ ಹದಿನೈದು ಫ್ಲ್ಯಾಗ್ ಹೋಸ್ಟಿಂಗ್ ಬರ್ತಾರೆ ಅದು.
ಓಕೆ, ನಿಮ್ ಇದಕ್ಕೆ ಬರ್ತಾರೆ ಗೌಡ್ರಿ.
ಹ್ಞೂ ಹ್ಞೂ
ನೀವು ಇನ್ನೂ ಇದು ಕೆಲಸ ಮಾಡಬೇಕೈತಿ, ಅವರೇ ಪೆಂಡಿಂಗ್ ಉಳ್ದವನ್ರಿ, ಮತ್ತೆ ಇದರಿಂದ ಮಾಡಿಸ್ಬಿಡೋನು.
ಇದು
ಯಾವ ಉಳ್ದವನ್ರಿ?
ಗ್ಯಾಸ್ ಪೈಪ್ಲೈನ್ ಮಾಡಿಸ್ಕೊಡ್ತಾರೆ.
ಆ ಮಾಡಿಸ್ ಅದನ್ನ ಮಾಡಿಸ್ತಾರೆ ಗೌಡ್ರಿಗೆ ಮಾತಾ ಕೇಳ್ಬಿಡು ನಾವು ಅದನ್ನ.
ಹಾಂ.
ಎಸ್, ಮತ್ತೆ ಯಾವ್ದವನ್ರಿ? ಯಾವ ಯಾವ ರೀತಿ ಹೇಳ್ಬಿಡ್ರಿ ಗೌಡ್ರಿಗೆ, ಹೇಳ್ಬಿಡ್ರಿ ಈಗ.
ಈಶ್ವರಗೌಡರು ನೋಡ್ರಿ, ನಮ್ಮ ನಲವತ್ತನೇ ವಾರ್ಡಿನ ನೆಚ್ಚಿನ ನಾಯಕರವರು. ಈಗ ನಮ್ಮ ವಾರ್ಡಿನಲ್ಲಿ ಏನೋ ಅಭಿವೃದ್ಧಿ ಕೆಲಸ ಆಗಪ್ಪ ಅಂತಂತಂದ್ರೆ ಈಶ್ವರಗೌಡರಿಂದನೇ ಅಭಿವೃದ್ಧಿ ಆಗಿರ್ತಾವ. ಸುಮಾರು ಹತ್ತು ವರ್ಷಗಳಿಂದ ಅವರು ಶ್ರಮ ವಹಿಸಿ ನೂರಾರು ಕೋಟಿ ನಮ್ಮ ಜಗದೀಶ್ ಶೆಟ್ಟರ್ ಅವರು ಮುಖ್ಯಮಂತ್ರಿ ಇದ್ದಾಗ, ಜಗದೀಶ್ ಶೆಟ್ಟರ್ ಅವರು ಎಂ ಎಲ್ ಎ ಇದ್ದಾಗ, ಜಗದೀಶ್ ಶೆಟ್ಟರ್ ಅವರು ಎಂ ಪಿ ಇದ್ದಾಗ, ಈಗ ಎಂ ಪಿ ಆಗಿದಾರ. ಎಂ ಎಲ್ ಎ ಇದ್ದಾಗ ಶಾಸಕರಿದ್ದಾಗಿಂದ ಕೂಡ ನೂರಾರು ಕೋಟಿ ನಮ್ಮ ನಲವತ್ತನೇ ವಾರ್ಡಿಗೆ ತಗೊಂಬಂದು ಅಭಿವೃದ್ಧಿ ಕೆಲಸವನ್ನು ಮಾಡಿದಾರ. ಅಂತ ನಾಯಕರೇ ಸಿಗೋದು ಬಹಳ ವಿರಳ. ಅವ್ರು ನೋಡ್ರಿ, ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ಅವ್ರು ಕಾರ್ಪೊರೇಟರ್ ಅಲ್ಲ, ಒಬ್ಬ ಸಾಮಾನ್ಯ ಕಾರ್ಯಕರ್ತ.
ಹ್ಮ್ ಹ್ಮ್
ಸಾಮಾನ್ಯ ಕಾರ್ಯಕರ್ತನಾಗಿ ನೂರಾರು ಕೋಟಿ ನಮ್ಮ ನಲವತ್ತನೇ ವಾರ್ಡಿಗೆ ತಗೊಂಬಂದು ಅಭಿವೃದ್ಧಿ ಕೆಲಸವನ್ನು ಮಾಡಿದ್ದಾರೆ.
ಕೊನೆಯದಾಗಿ ಮೊನ್ನೆ ಚುನಾವಣೆ ನಮ್ಮ ಕಾರ್ಪೊರೇಟ್ ಚುನಾವಣೆ ಆಯ್ತು. ಅವರು ಅವ್ರು ಸ್ವಲ್ಪದಲ್ಲಿ ಅಂದ್ರೆ ಸುಮಾರು ಒಂದು ಎರಡ್ನೂರ ಐವತ್ತು ಓಟ್ ಬಿದ್ದಿದ್ರು ಅವರು ಈ ಬಾರಿ ಎಲೆಕ್ಟ್ ಆಗ್ತಿದ್ರು.
ಓಕೆ.
ಅದೇ ಯಾವುದೇ ದೇವರು ಒಂದ್ ಸ್ವಲ್ಪ ಯಾಕೆ ಅವ್ರ ಮೇಲೆ ಕರುಣೆ ತೋರ್ಲಿಲ್ಲ ಅಂತ ನಮ್ಗೆ ಅನಿಸ್ತೈತಿ. ಇದು ನಾವು ಅಷ್ಟೇ ಅಲ್ಲ, ನಲವತ್ತನೇ ವಾರ್ಡ್ ಅಲ್ಲ, ನಮ್ಗೆ ಏನು ಎಂಬತ್ತೇಳು ವಾರ್ಡ್ ಹುಬ್ಳಿ ಧಾರವಾಡದಿಂದ ಹುಬ್ಳಿ ಧಾರವಾಡ ಧಾರವಾಡದಲ್ಲಿ ಹೆಸರು ಐತಿ ನಮ್ಮ ಈಶ್ವರಗೌಡರದು. ಇಲ್ಲ ಈ ಸಲ ನಲವತ್ತನೇ ವಾರ್ಡ್ ಕಾಂಗ್ರೆಸ್ ಹಾರ್ತೈತಿ, bjp ಬರ್ತೈತಿ ಅಲ್ಲಿ, ಅಲ್ಲ bjp ಬಾವುಟ ಹಾರತೈತಿ ಅನ್ನುವಂಥ ಒಂದು ಗ್ಯಾರಂಟಿ ಇತ್ತು ನಮಗೆ. ಅದೇನೋ ನಮ್ಗೆ ಲಾಸ್ಟ್ ಮೂಮೆಂಟ್ ನಲ್ಲಿ ಗೊತ್ತಾಗಲಿಲ್ಲ. ಅದೇನು ಕಾಂಗ್ರೆಸ್ನವರು ಏನ ನಿಂಬೆ ತಿರುಗಿದ್ರು ಗೊತ್ತಾಗಲಿಲ್ಲ. ನಮ್ಮ ಅದೃಷ್ಟ ನಮ್ಮ ನಮ್ಮ ಈಶ್ವರಗೌಡರು ಅಂತ ಈಶ್ವರಗೌಡರು ಸಿಗೋದು ಬಹಳ ವಿರಳ ಅಂತೇಳಿ ನನ್ನ ವಿಚಾರ. ಒಂದೇ ಅಲ್ಲ, ಅಭಿವೃದ್ಧಿ ಒಳಗಿರ್ಬೋದು, ಸಾಮಾಜಿಕ ಕೆಲಸಗಳಲ್ಲಿ ಇರ್ಬೋದು ಇರ್ಬೋದು. ಅವ್ರು ನೋಡಿ ನಮ್ಮ ಅದು gopanakoppa ದಲ್ಲಿ ಇರುವಂತ ಕಲ್ಮೇಶ್ವರ ದೇವಸ್ಥಾನದ ಅಲ್ಲಿ ಅಧ್ಯಕ್ಷ ಇದ್ದಾರ, ಹನುಮಂತರ ದೇವಸ್ಥಾನಕ್ಕೆ ಅದಾರ, ನಮ್ಮ ಗ್ರಾಮ ದೇವತೆ ದೇವಸ್ಥಾನದ ಅಧ್ಯಕ್ಷ ಇದ್ದಾರೆ. ಎಲ್ಲ ದೇವಸ್ಥಾನದ ಅಭಿವೃದ್ಧಿ ಕೆಲಸಗಳನ್ನು ಮಾಡ್ತಾರೆ. ಈ ದೇವಸ್ಥಾನಕ್ಕೆ ಹನುಮಂತರ ಗುಡಿಗೆ ಅಲ್ಲಿನೂ ನಮ್ಮ ಶಾಸಕರಿಂದ ಐದು ಲಕ್ಷ ರೂಪಾಯಿ ಪೇಂಟಿಂಗ್ ಮಾಡಿಸಿ ತಗೊಂಬಂದ್ರು.
ಹ್ಮ್ ಹ್ಮ್ ಹ್ಮ್
ದೇವಸ್ಥಾನದ ಗೋಪುರವನ್ನು ಪೇಂಟಿಂಗ್ ಮಾಡಿಸಿದ್ರು.
ಹ್ಮ್
ಇಲ್ಲಿ ಕಲ್ಮೇಶ್ವರ ಗುಡಿಗೂ ಐದು ಲಕ್ಷ ರೂಪಾಯಿ ಅಮೌಂಟ್ ತಗೊಂಬಂದಾರೆ. ಅಲ್ಲಿ ಅಭಿವೃದ್ಧಿ ಆಗ್ತಾ ಇದೆ.
ಹ್ಮ್.
ಒಂದು ಇಪ್ಪತ್ತೈದು ಲಕ್ಷ ರೂಪಾಯಿ ಸುಮಾರು ನಮ್ಮ ಗ್ರಾಮ ದೇವತೆ ದೇವಸ್ಥಾನಕ್ಕೆ ತಗೊಂಬಂದು ಅಲ್ಲಿ ಅಭಿವೃದ್ಧಿ ಮಾಡಿದ್ದಾರೆ. ಈ ಅಲ್ಲಿ ಅಧ್ಯಕ್ಷ ಇದ್ದಾರೆ ಅವರು. ಹತ್ತು ಹಲವಾರು ಕೆಲಸಗಳನ್ನು ಮಾಡ್ಕೊಂಡು ಬಂದಿದ್ದಾರೆ. ಅಂತ ವ್ಯಕ್ತಿ ಸಿಗಲಿಕ್ಕೆ ನಮಗೆ ಹೇಳ ಅವರು ಕಾರ್ಯಕರ್ತನ ಇಂದ ಹಿಡ್ಕೊಂಡೆ ಈಗಾಗಲೇ ಅವರು ನಮ್ಮ ಧಾರವಾಡ ಜಿಲ್ಲಾ, ಹುಬ್ಬಳ್ಳಿ ಧಾರವಾಡ ಜಿಲ್ಲಾ ರೈತ ಮೋರ್ಚಾ ಅಧ್ಯಕ್ಷರು ಕೂಡ ಹಾಗೆ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅಂತ ವ್ಯಕ್ತಿ ನಮಗೆ ಸಿಗುವುದು ವಿರಳ. ಇನ್ನು ಬರುವ ದಿನಗಳಲ್ಲಿ ಅವರು ನಮ್ದೊಂದು ವಿಚಾರ ಇತ್ತು, ಈ ಸಲ ಅವರು ಕಾರ್ಪೊರೇಷನ್ ಆರಿಸಿ ಬರ್ತಾರ, ಆರಿಸಿ ಬಂದ್ರಪ್ಪ ಅಂತಂತಂದ್ರೆ ಅವ್ರನ್ನ ಎಲ್ಲಾರು ಕೂಡ್ಕೊಂಡು ಅವ್ರನ್ನ ಮೇಯರ್ ಮಾಡೋಣ ಅಂತ ವಿಚಾರ ಕೂಡ. ಆದ ಕಾರಣ ಬರುವ ದಿನಗಳಲ್ಲಿ ಈಗಾಗಲೇ ಮತ್ತೆ ಅವ್ರೇನೋ ಸುಮ್ಮನೆ ಕುಂತಿಲ್ಲ, ಏನ ನಾನು ಸೋತೇನಿ ಅಂತಂತ ಹೇಳಲ್ಲ, ಸೋಲೆ ಗೆಲುವು ನಮಗ, ಸೋಲೆ ಅನ್ನೋ ಅನುಭವ ಐತಿ, ಯಾಕೆ ಸೋತೇನೆ ಅನ್ನೋ ಅನುಭವ ಆಗೈತಿ. ಬರುವ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಮತಗಳನ್ನು ಪಡ್ಕೊಂಡು ನಾವು bjp ಬಾವುಟ ನಲವತ್ತನೇ ವಾರ್ಡ್ನಲ್ಲಿ ಹಾರಿಸ್ತೀವಿ ಅನ್ನೋದು ಗ್ಯಾರಂಟಿ ಐತಿ ನಮ್ಗೆ.